ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನಿಮ್ಮ ಹತ್ರ bike ಅಥವಾ car ಅಥವಾ ಯಾವುದೇ vehicle ಇದ್ರೂ ಕೂಡ ನೀವು ಈ ಒಂದು ಕೆಲಸವನ್ನ ಮಾಡಿಸೋದು ಕಡ್ಡಾಯ ಆಗಿರುತ್ತೆ. ಸರ್ಕಾರ ಅವತ್ತಿಂದನೂ ಕೂಡ ಹೇಳ್ಕೊಂಡು ಬರ್ತಾನೆ ಇದೆ, ಆದ್ರೂ ಕೂಡ ಇಲ್ಲಿ ತುಂಬಾ ಜನರು ತಲೆ ಕೆಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ಒಂದು ಲಿಮಿಟ್ ಅನ್ನ ಕೊಟ್ಟಿದ್ದಾರೆ, ಒಂದು ಲಾಸ್ಟ್ ಡೇಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಲಾಸ್ಟ್ ಡೇಟ್ ಯಾವಾಗ ಅಂತ ಹೇಳ್ತೀನಿ. ಮತ್ತೆ ನೀವೇನಾದ್ರೂ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಿಲ್ಲ ಅಂತಂದ್ರೆ ನಿಮಗೆ ಮೊದಲನೇ ಬಾರಿಗೆ, ಇದು ಹೊಸದಾಗಿ ಬಂದಿರುವಂಥದ್ದು, ಮೊದಲನೇ ಬಾರಿಗೆ 1000 ರೂಪಾಯಿ ದಂಡ, ಎರಡನೇ ಬಾರಿಗೆ 2000 ರೂಪಾಯಿ ದಂಡ ನಿಮಗೆ ಆ ಸಾರಿಗೆ ಇಲಾಖೆ ಮತ್ತೆ ಪೊಲೀಸರು ಅಂದ್ರೆ ಟ್ರಾಫಿಕ್ ಪೊಲೀಸರು ನಿಮಗೆ ದಂಡವನ್ನ ಹಾಕ್ತಾರೆ, ನಿಮಗೆ ಫೈನ್ ಅನ್ನ ಹಾಕ್ತಾರೆ. ಅನಾವಶ್ಯಕವಾಗಿ ನೀವು ಫೈನ್ ಅನ್ನ ಕಟ್ಟಬೇಡಿ, ದಂಡವನ್ನ ಕಟ್ಟಬೇಡಿ. ಸೊ ಈ ದಿನಾಂಕದ ಒಳಗೆ ನೀವು ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಅದು ಏನಂದ್ರೆ ನಿಮ್ಮ bike ಆಗಿರ್ಬೋದು, car ಆಗಿರ್ಬೋದು ಅಥವಾ ಯಾವುದೇ vehicle ಆಗಿರ್ಬೋದು, ಆ ಒಂದು ವಾಹನಗಳಿಗೆ HSRP number plate ಅನ್ನ ಹಾಕ್ಸೋದು ಕಡ್ಡಾಯ ಆಗಿರುತ್ತೆ. ಹೌದು ಸ್ನೇಹಿತರೆ, ಸರ್ಕಾರ HSRP ಅಂದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅನ್ನ ಎಲ್ಲಾ ವಾಹನಗಳಿಗೆ, ಅಂದ್ರೆ ಯಾರ್ಯಾರೆಲ್ಲ ಈ ಒಂದು HSRP number plate ಅನ್ನ ಹಾಕ್ಸ್ಬೇಕು ಅಂತ ನೋಡೋದಾದ್ರೆ, ನೀವೇನಾದ್ರೂ 2019 ಏಪ್ರಿಲ್ 1ನೇ ತಾರೀಕಿನ ಮುಂಚೆ ನೀವೇನಾದ್ರೂ bike ಅನ್ನ ರಿಜಿಸ್ಟ್ರೇಷನ್ ಅನ್ನ ಮಾಡಿಸಿದ್ರೆ, bike ಅನ್ನ ತಗೊಂಡಿದ್ರೆ ಅಥವಾ ಕಾರನ್ನ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಅಂತಹ ವಾಹನಗಳಿಗೆ HSRP number plate ಅನ್ನು ಹಾಕ್ಸೋದು ಕಡ್ಡಾಯ ಆಗಿರುತ್ತೆ. ಅಥವಾ ನಿಮ್ಮ ಬೈಕ್ಗಾಗಿರ್ಬೋದು ಅಥವಾ ಕಾರ್ಗಾಗಿರ್ಬೋದು HSRP number plate ಇಲ್ಲ ಅಂತಂದ್ರೆ ಅದನ್ನ ಹಾಕ್ಸೋದು ಕಡ್ಡಾಯ ಆಗಿರುತ್ತೆ. ಸೊ ನಿಮ್ಗೆ ಇಲ್ಲಿ ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದ್ದೀನಿ HSRP number plate ಹೇಗೆ ಇರುತ್ತೆ ಅಂತ. ಈ ರೀತಿಯಾದಂಥ HSRP number plate ಅನ್ನ ನೀವು ಹಾಕ್ಸೋದು ಕಡ್ಡಾಯ ಆಗಿರುತ್ತೆ. ಸೊ ಇಲ್ಲ ಅಂದ್ರೆ ನಿಮಗೆ 1000 ರೂಪಾಯಿ ಮೊದಲನೇ ಬಾರಿ ಮತ್ತೆ 2000 ರೂಪಾಯಿ ಎರಡನೇ ಬಾರಿಗೆ ನಿಮಗೆ ಫೈನ್ ಅನ್ನ ಹಾಕ್ತಾರೆ. ಸೊ ಅನಾವಶ್ಯಕವಾಗಿ ನೀವು ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ಸಾರಿಗೆ ಇಲಾಖೆಯು ದಂಡವನ್ನ ಹಾಕೋದಿಕ್ಕೆ, ಫೈನ್ ಅನ್ನ ಹಾಕೋದಿಕ್ಕೆ ಆಲ್ರೆಡಿ ತೀರ್ಮಾನವನ್ನ ಮಾಡಿದರೆ, ಹಾಗಾದ್ರೆ ಯಾವ ದಿನಾಂಕದಿಂದ ಈ ಒಂದು ದಂಡವನ್ನ ಹಾಕ್ತಾರೆ, ಫೈನ್ ಅನ್ನ ಹಾಕ್ತಾರೆ ಅಂತ ನೋಡೋದಾದ್ರೆ, ಮುಂದಿನ ತಿಂಗಳ ಫೆಬ್ರವರಿ 17ನೇ ತಾರೀಕಿನ ನಂತರ ಯಾರೆಲ್ಲ HSRP number plate ಅನ್ನ ಹಾಕ್ಸಿರೋದಿಲ್ಲ, HSRP number plate ಇರೋದಿಲ್ಲ ಅಂತಹ ವಾಹನಗಳಿಗೆ ಫೈನ್ ಅನ್ನ, ದಂಡವನ್ನ ಹಾಕ್ತಾರೆ. ಫೆಬ್ರವರಿ 17ನೇ ತಾರೀಕಿನವರೆಗೂ ಇಲ್ಲಿ ಟೈಮ್ ಅನ್ನ ಕೊಟ್ಟಿದ್ದಾರೆ HSRP number plate ಅನ್ನ ಹಾಕ್ಸೋದಕ್ಕೆ. ಒಂದ್ ವೇಳೆ ಏನಾದ್ರೂ 17ನೇ ತಾರೀಕಿನ ನಂತರವೂ ಕೂಡ ಆ ಒಂದು ವಾಹನಗಳಿಗೆ, ಅಂದ್ರೆ ನಿಮ್ಮ ವಾಹನಗಳಿಗೆ HSRP number plate ಅನ್ನ ಅಳವಡಿಕೆ ಮಾಡಿಲ್ಲ ಅಂತಂದ್ರೆ, ಹಾಕ್ಸಿಲ್ಲ ಅಂತಂದ್ರೆ ನಿಮ್ಗೆ 1000 ರೂಪಾಯಿ ಮೊದಲನೇ ಬಾರಿ, 2000 ರೂಪಾಯಿ ಎರಡನೇ ಬಾರಿ ದಂಡವನ್ನ ಹಾಕ್ತಾರೆ. ಹಾಗಾದ್ರೆ ಇದುವರೆಗೂ ಯಾರು HSRP number plate ಅನ್ನ ನಿಮ್ಮ bike, car ಅಥವಾ vehicle ಗೆ ಯಾರು ಹಾಕ್ಸಿಲ್ಲ ಅಂತಂದ್ರೆ ಹಾಕ್ಸೋದು ಹೇಗೆ, ಈ ಒಂದು ನಂಬರ್ ಪ್ಲೇಟನ್ನು ಹಾಕ್ಸೋದು ಹೇಗೆ ಅಂತ ನೀವು ಕೇಳ್ತಿದ್ರೆ, ಆ ಒಂದು ನಂಬರ್ ಪ್ಲೇಟನ್ನು ಹಾಕ್ಸೋದು ಹೇಗೆ, ಆರ್ಡರ್ ಬುಕ್ ಮಾಡೋದು ಹೇಗೆ, ಅಪಾಯಿಂಟ್ಮೆಂಟ್ ಬುಕ್ ಮಾಡೋದು ಹೇಗೆ, ಅಮೌಂಟ್ ಎಷ್ಟಾಗುತ್ತೆ, ಆ ಒಂದು ನಂಬರ್ ಪ್ಲೇಟಿನ ಉಪಯೋಗಗಳು ಏನು, ಏನಕ್ಕೆ ಕಡ್ಡಾಯ ಮಾಡಿದರೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವೇನಾದರೂ ಆ ಒಂದು ನಂಬರ್ ಪ್ಲೇಟನ್ನು ಹಾಕ್ಸೋದು ಹೇಗೆ, ಆರ್ಡರ್ ಮಾಡೋದು ಹೇಗೆ, ಸೊ ನಿಮ್ಮ ಮನೆ ಹತ್ರನೂ ಕೂಡ ಆ ಒಂದು ನಂಬರ್ ಪ್ಲೇಟನ್ನು ಹಾಕೋದಕ್ಕೆ ಬರ್ತಾರೆ, ಅಥವಾ ನೀವು ಕೂಡ ಸೆಲೆಕ್ಟೆಡ್ ಶೋರೂಮ್ಗಳಲ್ಲಿ ಹೋಗಿ ನೀವು ಆ ಒಂದು ನಂಬರ್ ಪ್ಲೇಟನ್ನು ಹಾಕ್ಸ್ಬೋದು. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಮತ್ತು ಫಸ್ಟ್ ಕಾಮೆಂಟಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಐ ಕಾರ್ಡಲ್ಲೂ ಕೂಡ ಬರುತ್ತೆ, ಎಂಡ್ ಸ್ಕ್ರೀನಲ್ಲೂ ಕೂಡ ಬರುತ್ತೆ. ನೀವು ಆ ಒಂದು ವಿಡಿಯೋನ ನೋಡಿ HSRP number ಪ್ಲೇಟನ್ನು ಬುಕ್ ಮಾಡೋದು ಹೇಗೆ, ಅದನ್ನು ಹಾಕ್ಸೋದು ಹೇಗೆ, ಅದರಿಂದ ಏನು ಉಪಯೋಗ, ಏನಕ್ಕೆ ಕಡ್ಡಾಯ ಮಾಡಿದರೆ, ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ಆ ಒಂದು ವಿಡಿಯೋದಿಂದ ನೀವು ತಿಳ್ಕೊಬೋದು. ಅವಶ್ಯಕತೆ ಇರುವಂಥವ್ರು ಆ ಒಂದು ವಿಡಿಯೋವನ್ನು ನೋಡ್ಬೋದು. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು ಸ್ನೇಹಿತರೆ. HSRP number ಪ್ಲೇಟನ್ನು ಯಾರು ಹಾಕ್ಸಿಲ್ಲ, ಎಲ್ಲರೂ ಕೂಡ ಫೆಬ್ರವರಿ 17ನೇ ತಾರೀಕಿನ ಒಳಗಡೆ ಎಲ್ಲರೂ ಕೂಡ ಕಂಪಲ್ಸರಿ ಹಾಕ್ಸ್ಲೇಬೇಕು, ಕಡ್ಡಾಯ ಆಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.